ಧರ್ಮಾಧಿಕಾರಿಗಳೇ ಷಡ್ಯಂತ್ರದ ಭಾಗವಾಗ್ಬಿಟ್ರಾ? ಷಡ್ಯಂತ್ರದ ರೂವಾರಿ ಯಾರು? ಕುಂಬಳಕಾಯಿ ಕಳ್ಳ ಅಂತಂದ್ರೆ ಹೆಗಲು ಮುಟ್ಟಿ ನೋಡ್ಕೊಂಡವರು ಯಾರು? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ನಡೆದಾಡುವ ದೇವಮಾನವ ಅಂತ ಕರೆಸ್ಕೊಂಡಿರುವ ಧರ್ಮಸ್ಥಳದ ವಿರುದ್ಧ ಬಂದಿರೋ ಆರೋಪ ತಮಗೇ ಬಂದಿರೋದು ಅಂತ ಸ್ವತಃ ತಾವೇ ಕಳಂಕವನ್ನು ಅಂಟಿಸಿಕೊಂಡಿರುವ, ಕುಂಬಳಕಾಯಿ ಕಳ್ಳ ಅಂತಂದ್ರೆ ಹೆಗಲು ಮುಟ್ಟಿ ನೋಡ್ಕೊಂಡಿರುವಂಥ ವೀರೇಂದ್ರ ಹೆಗ್ಗಡೆ ಅವರು ಎಲ್ಲ ಮಾಧ್ಯಮಗಳನ್ನು ಕರೆದು ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ಬಹುಶಃ ಇದೇ ಮೊದಲ ಬಾರಿಗೆ ಅಂತ ಅನ್ಸುತ್ತೆ ಅವರು ಒಂದು ಸುದ್ದಿಗೋಷ್ಠಿ ಅಂತ ಮಾಡಿರೋದು. ಇರಲಿ, ಈ ಸುದ್ದಿಗೋಷ್ಠಿಯಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಒಂದಿಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ. ಏನೆಲ್ಲ ಹೇಳಿದ್ದಾರೆ, ಆ ಸುದ್ದಿಗೋಷ್ಠಿ ಮಾಡಿರೋದ್ರ ಹಿಂದಿನ ಮಾರ್ಮಿಕ ಷಡ್ಯಂತ್ರ ಏನು ಅನ್ನೋ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಎಸ್ I T ತನಿಖೆಯ ಅರ್ಧ ವರದಿ ಈಗಾಗಲೇ ಬಂದಿದೆ. ಎಸ್ I T ರಚಿಸಿರೋದಕ್ಕೆ ಸರ್ಕಾರಕ್ಕೆ ಕೃತಜ್ಞನಾಗಿದ್ದೇನೆ. ಈ ತನಿಖೆಯಿಂದ ಕ್ಷೇತ್ರದ ಹೊಳಪು ಇನ್ನಷ್ಟು ಪ್ರಜ್ವಲಿಸಲಿದೆ ಅಂತ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದಾರೆ. ಸೊ ಈ ಮಾತನ್ನ ಕೇಳಿದ್ರೆ ಅನುಮಾನ ಮೂಡೋದಂತೂ ಹೌದು. ಯಾಕಂದ್ರೆ ಮೊದಲ ಬಾರಿಗೆ ಪತ್ರ ಬರೆದಂಥ ಚೆನ್ನಯ್ಯ, ನಾನು ಒತ್ತಡದ ಮೇಲೆ ನೂರಾರು ಶವಗಳನ್ನು ಹೂತಾಕಿದ್ದೇನೆ, ಈಗ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಹಾಗಾಗಿ ನಾನು ಸತ್ಯ ಹೇಳೋಕ್ ಮುಂದೆ ಬಂದಿದ್ದೇನೆ, ಸೊ ನಾನು ಅಕ್ರಮವಾಗಿ ಹೂತಿರುವಂಥ ಶವಗಳ ಜಾಗವನ್ನು ತೋರ್ಸೋಕ್ ಸಿದ್ಧ ಇದ್ದೀನಿ ಅಂತ ಹೇಳಿದ್ರು. ಆದ್ರೆ ಕೊನೆಗೆ ಏನಾಯ್ತು, ಹದಿನೇಳು ಸ್ಪಾಟ್ಗಳ ಪೈಕಿ ಅಸ್ಥಿ ಪಂಜರದ ಅವಶೇಷಗಳು ಸಿಕ್ಕಿದ್ದು ಮಾತ್ರ ಕೇವಲ ಎರಡು ಸ್ಪಾಟಲ್ಲಿ. ನೂರಾರು ಹೂತಿದ್ದೇನೆ ಅಂತ ಧೈರ್ಯದಿಂದ ಹೇಳಿದಂಥ ಚಿನ್ನಯ್ಯ ಯಾರದೋ ಒತ್ತಡ ಅಥವಾ ಆಮಿಷಕ್ಕೆ ಒಳಗಾಗಿ ಎಸ್ I T ಅಧಿಕಾರಿಗಳಿಗೆ ತಾನು ಹೂತಿರೋ ಜಾಗವನ್ನ ತೋರಿಸ್ದೇನೆ ಮಂಕು ಬೂದಿ ಎರಚಿದಾನೆ ಅನ್ನೋ ಆರೋಪ ಸಹ ಇದೆ. ಇನ್ನು ಎಸ್ I ಟಿಯ ಯಾವುದೇ ವರದಿ ಇನ್ನೂ ತನಕ ಬಂದಿಲ್ಲ. ವರದಿ ಬಿಡಿ, ಮಧ್ಯಂತರ ವರದಿ ಸಹ ಇನ್ನೂ ಬಂದಿಲ್ಲ. ಇಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಾ ಇರುವಂತಹ ಅರ್ಧ ವರದಿ ಅಂದ್ರೆ ಯಾವುದು? ಇನ್ನು ವೀರೇಂದ್ರ ಹೆಗ್ಗಡೆ ಅವರು ಸತ್ಯ ಹೊರಗೆ ಬರ್ತಾ ಇದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಹೌದು, ಸತ್ಯ ಹೊರಗೆ ಬರ್ತಾ ಇದೆ. ಆ ಸತ್ಯವನ್ನ ವೀರೇಂದ್ರ ಹೆಗ್ಗಡೆ ಅವರು ಒಪ್ಕೊಂಡಿದ್ದಾರಾ? ಬಂಗ್ಲೆಗುಡ್ಡದಲ್ಲಿ ಸೌಜನ್ಯ ಮಾವ ವಿಠಲ್ ಗೌಡ ಅವರ ಮಹಜರು ಪ್ರಕ್ರಿಯೆ ವೇಳೆ ಏಳು ತಲೆಬುರುಡೆ ಹಾಗೂ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿದೆ. ಚಿನ್ನಯ್ಯ ತೋರಿಸಿದಂತ ಎರಡು ಸ್ಪಾಟ್ಗಳಲ್ಲೂ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿದೆ. ಈ ಸತ್ಯವನ್ನ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಒಪ್ಕೊಳ್ತಾರಾ? ಇಲ್ಲಿ ತನಕ ಯಾವ ಸತ್ಯವನ್ನು ಒಪ್ಪಿಕೊಳ್ಳದ ಧರ್ಮಾಧಿಕಾರಿಗಳು ಈಗ ಮಾತಾಡ್ತಾ ಇರೋದು ಯಾವ ಸತ್ಯದ ಬಗ್ಗೆ?
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಕನ್ನಡದ ಕೆಲವು ಮಾಧ್ಯಮಗಳು ಉದ್ದೇಶಪೂರ್ವಕವಾಗಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ತಿರುಚಿ ಸುದ್ದಿ ಮಾಡಿರೋದನ್ನೇ ಇವರು ಸತ್ಯ ಅಂತ ಹೇಳ್ತಿದ್ದಾರಾ, ಅಥವಾ ಇವ್ರ ಪ್ರಕಾರ ಇದೇ ಪರಮ ಸತ್ಯನಾ? ಇನ್ನು ನೆಕ್ಸ್ಟ್ ಪಾಯಿಂಟ್, ಧರ್ಮಸ್ಥಳ ದೇಗುಲ ಬೇರೆ ಅಲ್ಲ, ಧರ್ಮಸ್ಥಳ ಗ್ರಾಮ ಬೇರೆ ಅಲ್ಲ ಅಂತ ಹೇಳಿದ್ದಾರೆ.
ಈ ಊರು ಧರ್ಮಸ್ಥಳದಲ್ಲಿ ಊರವರು ಬೇರೆ, ಧರ್ಮಸ್ಥಳ ಬೇರೆ ಅನ್ನೋದು ಭಾವನೆ ಇಲ್ಲ. ನೀವೆಲ್ಲರೂ ಒಂದೇ. ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಂಥವ್ರು ನೀವು.
ನೀವೆಲ್ಲ ಒಂದೇ ಆಗಿದ್ದೀರಿ.
ಈ ಮಾತನ್ನ ಸಾಮಾನ್ಯ ಜನರು ಒಂದು ಭಕ್ತಿ ಭಾವದ ಹೊರತಾಗಿ ಯೋಚನೆ ಮಾಡಬೇಕು. ಧರ್ಮಸ್ಥಳದಲ್ಲಿ ಅಕ್ರಮವಾಗಿ ನೂರಾರು ಶವಗಳನ್ನ ಹೂತಾಕಿದ್ದೇನೆ ಅಂತ ಹೇಳಿರುವಂತಹ ಚಿನ್ನಯ್ಯನಾಗ್ಲಿ, ಈಗಾಗಲೇ ಚಿನ್ನಯ್ಯನಿಗೆ ತಲೆಬುರುಡೆ ತಂದುಕೊಟ್ಟು ಮಹಾಜೀರನ ವೇಳೆ ಏಳು ತಲೆಬುರುಡೆ ತೋರಿಸಿರುವಂತಹ ಸೌಜನ್ಯ ಮಾವ ವಿಠಲ್ ಗೌಡ ಆಗ್ಲಿ, ಸೌಜನ್ಯ ಪರ ಹೋರಾಟಗಾರರಾಗ್ಲಿ, ಯಾರೂ ಸಹ ಧರ್ಮಸ್ಥಳ ದೇವಸ್ಥಾನದ ಮೇಲೆ ಯಾವುದೇ ಆರೋಪ ಮಾಡಿಲ್ಲ. ಧರ್ಮಸ್ಥಳ ರಕ್ಷಕ ಅಂತ ಕರೆಸ್ಕೊಂಡಿರುವಂತಹ ಮಂಜುನಾಥ ಸ್ವಾಮಿ ಮೇಲೂ ಯಾವುದೇ ಆರೋಪ ಮಾಡಿಲ್ಲ. ಆರೋಪ ಬಂದಿರೋದು ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂತಹ ಅನ್ಯಾಯಗಳ ವಿರುದ್ಧ. ಧರ್ಮಸ್ಥಳ ಊರಿನ ಮೇಲೆ ಬಂದಿರುವಂತಹ ಆರೋಪವನ್ನ ವೀರೇಂದ್ರ ಹೆಗ್ಗಡೆ ಅವರು ಯಾಕೆ ಧರ್ಮಸ್ಥಳ ದೇಗುಲಕ್ಕೆ ಬಂದಿರುವ ಆರೋಪದಂತೆ ತೋರಿಸೋ ಪ್ರಯತ್ನ ಮಾಡ್ತಿದ್ದಾರೆ? ಧರ್ಮಸ್ಥಳ ದೇಗುಲ ಅನ್ನೋ ಜನರ ಭಾವನೆಯನ್ನ ಕೆರಳಿಸಿ ಜನರು ರೊಚ್ಚಿಗೆದ್ರೆ ಎಸ್ ಐ ಟಿ ತನಿಖೆನ ನಿಲ್ಲಿಸಬಹುದು ಅನ್ನೋ ಉದ್ದೇಶದಿಂದಾನಾ? ಇದರಲ್ಲೇ ಗೊತ್ತಾಗತ್ತೆ ವೀರೇಂದ್ರ ಹೆಗ್ಗಡೆ ಅವರು ಉದ್ದೇಶಪೂರ್ವಕವಾಗಿ ಧರ್ಮಸ್ಥಳ ದೇವರನ್ನ, ಧರ್ಮವನ್ನ ಗುರಾಣಿಯಾಗಿ ಬಳಸ್ತಿದ್ದಾರೆ ಅಂತ. ಇನ್ನು ನೆಕ್ಸ್ಟ್ ಪಾಯಿಂಟ್, ನಾವು ಯಾರಿಗೂ ಯಾವುದೇ ನೋವು ತಪ್ಪು ಮಾಡದೇ ಇದ್ರು ನಿಷ್ಠುರವಾಗಿ ನಮ್ಮ ಮೇಲೆ ದಬ್ಬಾಳಿಕೆ ನಡೆದಿದೆ, ನಮ್ಮ ಮೇಲೆ ಅವರಿಗೆ ಇರುವಂತಹ ದ್ವೇಷ ಆದ್ರೂ ಏನು ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ.
ಅದು ಒಂದೇ ಗೊತ್ತಾಗಬೇಕಾದ್ದು ಈಗ, ಬೇರೆ ಎಲ್ಲ ಗೊತ್ತಾಗಿದೆ ನನಗೆ, ಒಂದು ಗೊತ್ತಾಗ್ಲಿಲ್ಲ ಯಾಕೆ ಇಷ್ಟು ದ್ವೇಷ ಇದೆ ನನ್ನ ಮೇಲೆ ಅಂತ. ಈ ಶತ್ರುತ್ವ ಯಾಕೆ ಬಂತು, ಇಷ್ಟು ನಿಷ್ಠುರವಾಗಿ ಅವ್ರು ಯಾಕೆ ವರ್ತಿಸ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಯಾಕಂದ್ರೆ ಇಷ್ಟು ಹಗೆತನ ಮಾಡುವಷ್ಟು ತಪ್ಪು ನಾವು ಯಾರು ಮಾಡಿಲ್ಲ.
ಧರ್ಮಸ್ಥಳದಲ್ಲಿ ಅಕ್ರಮವಾಗಿ ನೂರಾರು ಶವಗಳನ್ನು ಹೂಳಲಾಗಿದೆ ಅನ್ನೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವೊಬ್ಬ ವ್ಯಕ್ತಿಯು ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ದ್ವೇಷ ಕಾರ್ತಾ ಇಲ್ಲ. ಬದಲಿಗೆ ರಾಜ್ಯದ ಜನ ಕೇಳ್ತಾ ಇರೋದು ಒಂದೇ, ಅದು ನ್ಯಾಯ ಮತ್ತು ಸತ್ಯ ಮಾತ್ರ. ಅದನ್ನ ಧರ್ಮಾಧಿಕಾರಿಗಳು ದ್ವೇಷ ಅಂತ ಭಾವಿಸೋದಾದ್ರೂ ಯಾಕೆ? ಈಗಾಗಲೇ ಸೌಜನ್ಯ, ಪದ್ಮಲತಾ, ವೇದವಲ್ಲಿ, ಯಮುನಾ ಹಾಗೂ ನಾರಾಯಣ್ ಅವರನ್ನ ಅನ್ಯಾಯವಾಗಿ ಕೊಲೆ ಮಾಡಿದ್ದಾರೆ. ಬಂಗ್ಲೆಗುಡ್ಡದಲ್ಲಿ ವಿಠಲ್ ಗೌಡ ತೋರಿಸಿದ ಜಾಗದಲ್ಲಿ ಏಳು ತಲೆಬುರುಡೆ ಹಾಗೂ ಅಸ್ಥಿಪಂಜರ ಸಿಕ್ಕಿದೆ. ಚಿನ್ನಯ್ಯ ತೋರಿಸಿದ ಜಾಗದ ಪೈಕಿ ಎರಡು ಸ್ಪಾಟ್ಗಳಲ್ಲಿ ಅಸ್ಥಿಪಂಜರ ಸಿಕ್ಕಿದೆ. ಅದನ್ನ ಹೂತವ್ರು ಯಾರು? ಯಾಕೆ ಹೂತಿದ್ದಾರೆ? ಅಕ್ರಮವಾಗಿ ಹೂತಿದಾರಾ ಅಥವಾ ಕೊಲೆ ಮಾಡಿ ಹೂತಿದಾರಾ? ಅಥವಾ ಕೊಲೆ ಮಾಡಿ ಹೂತಿದ್ದೇ ಆದಲ್ಲಿ ಕೊಲೆ ಮಾಡಿದವ್ರು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಬೇಕು ಅನ್ನೋದು ನಾಡಿನ ಜನರ ಪ್ರತಿಯೊಬ್ಬರ ಆಶಯ ಅಷ್ಟೇ. ಸೊ ಎಸ್ ಐ ಟಿ ತನಿಖೆ ನಡೀತಾ ಇದೆ, ಸತ್ಯ ಹೊರಗೆ ಬರುತ್ತೆ, ಅನ್ಯಾಯ ಆದವ್ರಿಗೆ ನ್ಯಾಯ ಸಿಗತ್ತೆ. ಆಗ ನೀವೇ ಹೇಳೋ ಹಾಗೆ ನಿಮ್ಮ ಹಾಗೂ ನಿಮ್ಮ ಕುಟುಂಬದವರದ್ದು ಏನೂ ತಪ್ಪಿಲ್ಲ ಅಂತ ಸಾಬೀತಾಗತ್ತೆ. ಅದಕ್ಕೆ ನೀವು ಖುಷಿ ಪಡ್ಬೇಕಲ್ವಾ? ಅದ್ರ ಬದಲು ನೀವ್ಯಾಕೆ ನ್ಯಾಯ ಕೇಳೋದನ್ನ ದ್ವೇಷ ಅಂತ ಕರಿತೀರಾ? ಸತ್ಯಕ್ಕೆ ಆಗ್ರಹಿಸೋದು, ನ್ಯಾಯ ಬೇಕು ಅಂತ ಕೇಳೋದು ದ್ವೇಷ ಮಾಡ್ದಂತ ಹೇಗಾಗತ್ತೆ? ವೀರೇಂದ್ರ ಹೆಗ್ಗಡೆಯವರ ಮಾತಿನ ಅರ್ಥ ಏನು ಹಾಗಾದ್ರೆ? ವೀರೇಂದ್ರ ಹೆಗ್ಗಡೆಯವರು ಯಾಕೆ ಕುಂಬಳಕಾಯಿ ಕಳ್ಳ ಅಂತಂದ್ರೆ ಹೆಗ್ಲು ಮುಟ್ಟು ನೋಡ್ಕೊಳ್ತಿದ್ದಾರೆ? ಇನ್ನು ಸೌಜನ್ಯ ಪ್ರಕರಣದಲ್ಲಿ ಅಪರಾಧಿಗಳು ಇನ್ನೂ ಸಿಕ್ಕಿಲ್ಲ. ನಿಮ್ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದಂಥ ಆನೆ ಮಾವುತ ನಾರಾಯಣನ್ನ ಕೊಂದವ್ರು ಇನ್ನೂ ಸಿಕ್ಕಿಲ್ಲ.
ನಿಮ್ಮದೇ ಅಧಿಕಾರ ಇರುವಂಥ ನಿಮ್ಮ ಮಾತನ್ನ ಮೀರದ ಧರ್ಮಸ್ಥಳದಲ್ಲಿ ವೇದವಲ್ಲಿ, ಪದ್ಮಲತಾ, ಯಮುನಾ ಅನ್ನೋ ಮಹಿಳೆಯರ ಕೊಲೆ ಆಗತ್ತೆ. ಈ ಪ್ರಕರಣಗಳಲ್ಲೂ ಅಪರಾಧಿಗಳು ಸಿಕ್ಕಿಲ್ಲ, ಅಪರಾಧಿ ಯಾರು ಅಂತ ಸಿಕ್ಕಿಲ್ಲ ಎಂದು ತನಿಖೆನೇ ಪೊಲೀಸರು ಮುಚ್ಚಾಕಿದ್ದಾರೆ. ಈ ಎಲ್ಲ ಪ್ರಕರಣಗಳಲ್ಲಿ ನ್ಯಾಯ ಕೊಡ್ಸೋಕೆ ನೀವು ನಿಮ್ಮ ಇಚ್ಛಾಶಕ್ತಿಯನ್ನ ಬಳಸಿಲ್ವಾ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಜನ ನಿಮ್ಮನ್ನ ಪ್ರಶ್ನೆ ಮಾಡೋದು ನಿಷ್ಠುರ ಹೇಗಾಗತ್ತೆ? ಇನ್ನು ಮುಂದಿನ ಪಾಯಿಂಟ್, ಸಿದ್ಧಗಂಗಾ ಮಠದ ಬಗ್ಗೆ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಮಾತಾಡಿದ್ದಾರೆ. ಸಿದ್ಧಗಂಗಾ ಮಠದ ಸ್ವಾಮಿಯವರ ಕೃತಿಗಳನ್ನ ನಾನು ಓದ್ತಾ ಇದ್ದೆ ಅಂತಾನು ಹೇಳ್ತಾರೆ.
ಪುಸ್ತಕಗಳನ್ನು ಓದ್ತಾ ಇದ್ದೆ. ಈಗ ಈ ಸಂದರ್ಭದಲ್ಲಿ ಕೂಡ ಅನೇಕ ಪುಸ್ತಕಗಳನ್ನು ಓದ್ತಾ ಇದ್ದೇನೆ. ಅದರಲ್ಲಿ ನಮ್ಮ ಸಿದ್ಧಗಂಗಾ ಮಠದ ಸ್ವಾಮಿಗಳ ಕೆಲವು ಪುಸ್ತಕಗಳನ್ನು ಓದ್ತಾ ಇದ್ದೆ. ಅದರಲ್ಲಿ ಅವರು ಹೇಳಿದ್ದಾರೆ, ನನ್ನನ್ನು ಹೊಗಳಿದ್ದೀರಿ, ನಮಗದು ಪ್ರಿಯವಾದುದಲ್ಲ, ನಮ್ಮ ಕರ್ತವ್ಯ ಧರ್ಮ ಸೇವೆ ಎಂದು ಭಾವಿಸಿದ್ದೇವೆ. ಪ್ರಪಂಚ ಇಂದು ವೇದ ವೇಗವಾಗಿ ಸಾಗಿದೆ, ಪ್ರಗತಿ ಭೌತಿಕ ಅನೂಹ್ಯವಾಗಿ ನಡೆದಿದೆ. ಇಷ್ಟಾಗಿಯೂ ನಿರಾಶೆ ವ್ಯಕ್ತವಾಗಿದೆ, ನಿರಾಶೆ ವ್ಯಾಪಕವಾಗಿದೆ. ಸಮಸ್ಯೆಗಳಿಗೆ ಲೆಕ್ಕವಿಲ್ಲ, ಎಲ್ಲರೂ ನೆಮ್ಮದಿ ಇಲ್ಲ, ಅಸಮಾಧಾನದ ಹೊಗೆಯಾಡುತ್ತಿದೆ, ವಾತಾವರಣ ಭಯಾನಕವಾಗಿದೆ, ಭಯೋತ್ಪಾದನೆ ರಕ್ತ ವಿಸರ್ಜನಂತೆ ಬೆಳೆದಿದೆ, ದುರಾಸೆ ದುರಾಚಾರ ದುಶ್ಚಟಗಳ ನಗ್ನ ನೃತ್ಯ ವಿಜೃಂಭಿಸುತ್ತಿದೆ, ಸಹವಾಸ ದೋಷ ನಿಮ್ಮನ್ನು ಬಿಟ್ಟಿಲ್ಲ, ಹೀಗಾಗಬಾರದು. ಇದು ಇದು ಸಿದ್ಧ ಸಿದ್ಧಗಂಗಾ ಶ್ರೀಗಳು ನೂರ ಎಂಟು ವರ್ಷ ಬದುಕಿದವರು ಹೇಳಿದಂಥ ಮಾತುಗಳಿವು.
ಇಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ತಮ್ಮನ್ನ ತಾವು ಸಿದ್ಧಗಂಗಾ ಮಠದ ಸ್ವಾಮೀಜಿಗಳಿಗೆ ಹೋಲಿಕೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದಾರೇನೋ ಅಂತ ಭಾಸ ಆಗತ್ತೆ. ಸೊ ಸಿದ್ಧಗಂಗಾ ಮಠದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಮತ್ತು ವಸತಿ, ಉಚಿತ ವಸತಿ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ವೀರೇಂದ್ರ ಹೆಗ್ಗಡೆ ಅವರ ಯಾವ ಶಿಕ್ಷಣ ಸಂಸ್ಥೆಯಲ್ಲಿ ಬಡವರಿಗೆ ಅಥವಾ ಬಡವರ ಮಕ್ಕಳಿಗೆ ಉಚಿತ ಮತ್ತು ವಸತಿ ಶಿಕ್ಷಣವನ್ನ ಕೊಟ್ಟಿದ್ದಾರೆ? ವೀರೇಂದ್ರ ಹೆಗ್ಗಡೆ ಅವರ ಎಲ್ಲಾ ಶಿಕ್ಷಣ ಸಂಸ್ಥೆಗಳು ಖಾಸಗಿ ಸಂಸ್ಥೆಗಳ ರೀತಿಯಲ್ಲೇ ಲಕ್ಷ ಲಕ್ಷ ದುಡ್ಡನ್ನ ಪೀಕುವ ಸಂಸ್ಥೆಗಳಿಗೆ ಹೊರತಾಗಿಲ್ಲ. ಉಚಿತ ಶಿಕ್ಷಣ ಅಂತಂದ್ರೆ ಹಣ ಪಡೆದು ಶಿಕ್ಷಣ ಕೊಡೋದಲ್ಲ, ಊಟ, ವಸತಿ, ಶಿಕ್ಷಣವನ್ನ ಉಚಿತವಾಗಿ ಕೊಡೋದಕ್ಕೆ ಉಚಿತ ಶಿಕ್ಷಣ ಅಂತ ಹೇಳ್ತಾರೆ. ಜನರು ಭಕ್ತಿಯಿಂದ ಹಣ ಕೊಡ್ತಾರೆ, ತಮ್ಮ ಬೆಳೆದಂಥ ಪದಾರ್ಥಗಳಲ್ಲಿ ಅದನ್ನ ಧರ್ಮಸ್ಥಳಕ್ಕೆ ಕಳಿಸ್ತಾರೆ. ಅದಾಗಿಯೂ ಪ್ರಸಾದದ ರೂಪದಲ್ಲಿ ಜನರಿಗೆ ಅನ್ನದಾಸೋಹ ಮಾಡ್ತಾ ಇರೋದಕ್ಕೆ ಸರ್ಕಾರದಿಂದ ನೀವು ಅನುದಾನವನ್ನು ಪಡಿತಾ ಇದ್ದೀರಿ. ಅದನ್ನ ಯಾರಾದ್ರೂ ಉಚಿತ ಅನ್ನದಾಸೋಹ ಅಂತ ಕರೆಯೋದಕ್ಕೆ ಸಾಧ್ಯ ಇದೆಯಾ? ಒಮ್ಮೆ ನೀವೇ ನಿಮ್ಗೆ ಈ ಪ್ರಶ್ನೆಗಳನ್ನ ಕೇಳ್ಕೊಳ್ಳಿ, ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ಇನ್ನು ಮುಂದಿನ ಪಾಯಿಂಟು, ನಾನು ನಿಮಿತ್ತ ಮಾತ್ರ ಅಂತ ಧರ್ಮಾಧಿಕಾರಿಗಳು ಹೇಳಿದ್ದಾರೆ.
ಸರ್ಕಾರವು ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗುತ್ತದೆ ಅಭಿಮಾನ ಸಂಗತಿ ಅಂತ ಬರ್ತಾರೆ. ಅಂದರೆ ಸ್ವಾಮೀಜಿಯವರು ಅನೇಕ ವಿಷಯಗಳನ್ನ ಧರ್ಮಸ್ಥಳದಿಂದ ಸಂಗ್ರಹ ಮಾಡ್ತಿದ್ರು, ನಮ್ಮ ಮೇಲೆ ವಿಶೇಷವಾದ ಪ್ರೀತಿಯವರಿಗೆ. ಹೀಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳು ಕೂಡ ಗ್ರಾಮೀಣ ಅಭಿವೃದ್ಧಿ ಆಗಲಿ ಅಥವಾ ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಲ್ಲಿ ವಿಶೇಷವಾದ ರೀತಿಯಲ್ಲಿ ಎಲ್ಲರ ಗಮನ ಸೆಳೆದಿದೆ. ಇದಕ್ಕೆ ನಾವು ಮಾಡಿದ್ದು ಕೇವಲ ನಿಮಿತ್ತ ಮಾತ್ರ, ಅದನ್ನು ಮುಂದುವರಿಸಿಕೊಂಡು ಹೋಗಿದ್ದು ನಮ್ಮೆಲ್ಲ ವಿವಿಧ ಇಲಾಖೆಯವರು.
ಇಲ್ಲಿ ನಿಮಿತ್ತ ಅನ್ನೋ ಪದಕ್ಕೆ ಬಹಳ ದೊಡ್ಡ ಅರ್ಥ ಇದೆ. ನಿಜವಾಗ್ಲೂ ನೀವು ನಿಮಿತ್ತ ಆಗಿದ್ದೇ ಆದಲ್ಲಿ ಸಾವಿರಾರು ಕೋಟಿ ಆಸ್ತಿ ಯಾಕೆ, ಮೈಕ್ರೋ ಫೈನಾನ್ಸ್ ಯಾಕೆ, ಬಡ್ಡಿ ಕಟ್ಟಿ ಅಂತ ಜನರಿಗೆ ಕಿರುಕುಳ ಕೊಡೋದಾದ್ರೂ ಯಾಕೆ? ಹಣ ಕಟ್ಟಲಾಗ್ದೇನೆ ಹೆಣ್ಮಕ್ಳು ಊರ್ ಬಿಡ್ತಿದ್ದಾರೆ, ಜೀವ ಬಿಟ್ಟ ಉದಾಹರಣೆಗಳಿದೆ.
ಅದಕ್ಕೆಲ್ಲ ಹೊಣೆ ಯಾರು ಹಾಗಾದ್ರೆ? ನಿಮಿತ್ತ ಮಾತ್ರ ಇರೋರಿಗೆ ಶಿಕ್ಷಣ ಸಂಸ್ಥೆಗಳು ಯಾಕೆ ಬೇಕು? ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರು ದೇವಸ್ಥಾನದ ಹೆಸರು ಮತ್ತು ವಿಳಾಸ, ದೇವಾಲಯದ ಮೂಲ ಮತ್ತು ಇತಿಹಾಸ, ದೇವಸ್ಥಾನದ ಭೂಮಿ, ಕಟ್ಟಡ, ಠೇವಣಿ, ಚಿನ್ನಾಭರಣಾದಿ ಸಕಲ ಚರ ಸೊತ್ತುಗಳ ವಿವರ, ವಾರ್ಷಿಕ ಆದಾಯ ಮತ್ತು ಖರ್ಚಿನ ಆಡಿಟ್ ಆದಂಥ ಲೆಕ್ಕಪತ್ರದ ಸಹಿತ ಮಾಹಿತಿಯನ್ನು ನೀಡೋಕೆ ಈ ಹಿಂದೆ ಧರ್ಮಾಧಿಕಾರಿಗಳು ನಿರಾಕರಿಸಿದ್ದಾದ್ರೂ ಯಾಕೆ? ಈ ಪ್ರಶ್ನೆಗಳಿಗೆ ಬಹುಶಃ ನಿಮಿತ್ತ ಮಾತ್ರ ಅಂತ ಹೇಳೋರ ಬಳಿ ಉತ್ತರ ಇರಲಿಕ್ಕಿಲ್ಲ. ಇನ್ನು ಕೊನೆಯದಾಗಿ ಈ ಸುದ್ದಿಗೋಷ್ಠಿಯನ್ನ ಅಷ್ಟೂ ನೋಡಿದ್ಮೇಲೆ ನನಗನ್ಸಿದ್ದು ಇದೂ ಒಂದು ಷಡ್ಯಂತ್ರದ ಭಾಗ ಅಂತ. ಯಾಕಂದ್ರೆ ವೀರೇಂದ್ರ ಹೆಗ್ಡೆಯವರ ಬಾಯಲ್ಲಿ ಒಮ್ಮೆಯೂ ಅನ್ಯಾಯ ಆದವರಿಗೆ ನ್ಯಾಯ ಸಿಗಲಿ, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಲಿ, ಅಕ್ರಮವಾಗಿ ಶವಗಳನ್ನು ಹೂತಿರುವವರು ಜೈಲು ಪಾಲಾಗ್ಲಿ ಅಂತ ಹೇಳೇ ಇಲ್ಲ. ಅಂದಮೇಲೆ ವೀರೇಂದ್ರ ಹೆಗ್ಡೆಯವರ ಸುದ್ದಿಗೋಷ್ಠಿ ಷಡ್ಯಂತ್ರದ ಭಾಗ ಅಲ್ಲದೆ ಮತ್ತಿನ್ನೇನಾಗೋಕ್ ಸಾಧ್ಯ? ಧರ್ಮಸ್ಥಳದ ಧರ್ಮಾಧಿಕಾರಿ ಪೀಠದಲ್ಲಿ ತಾವು ಆಸೀನರಾಗಿದ್ದೀರಿ. ಆ ಪವಿತ್ರ ನೆಲದಲ್ಲಿ ಅಮಾಯಕ ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿ ಕೊಲೆಗೈದ ಪಾಪಿಗಳು ಇನ್ನೂ ಕಾನೂನಿನ ಕಣ್ಣಿಗೆ ಮಣ್ಣೆರ್ಚಿ ತಪ್ಪಿಸ್ಕೊಳ್ಳೋದು ಧರ್ಮಸಮ್ಮತ ಅಲ್ಲ ಅನ್ನೋ ಅರಿವು ನಿಮಗೂ ಇರಬಹುದು. ಹಾಗಾಗಿ ಈ ನ್ಯಾಯ ಯುದ್ಧದಲ್ಲಿ ನೀವು ಪಾಲ್ಗೊಂಡು ನ್ಯಾಯಕ್ಕಾಗಿ ಹೋರಾಡ್ತಾ ಇರೋರ ಧ್ವನಿಯಾಗಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.